ಋಷಿ ಅವರೇ, ಸಿ ಅಶ್ವಥ್ ಅವ್ರ ಹತ್ರ ಹೋದ್ರಿ, ಏನು ಮಾಡಿದ್ರು ಅವರು ಹಾಡಲ್ಲ ಅಂದರು. ಬೇರೆ ಬೇರೆ ಕಡೆ ಬೇರೆ ಬೇರೆಯವ್ರ ಹತ್ರ ಹಾಡಿಸಿದ್ರಿ, ಯಾವುದೂ ನಿಮಗೆ ಅದು ಸೂಟ್ ಅನ್ನ ಅನ್ನಿಸ್ಲಿಲ್ಲ, ಸೂಕ್ತ ಅಂತ ಅನ್ನಿಸ್ಲೇ ಇಲ್ಲ.
ಹ್ಞೂ ಸೂಕ್ತ ಅಂತ ಅನಿಸ್ಲಿಲ್ಲ.
ಅದು ಅವರಿಗೆ ಹಾಗೇ ಬರೆದಿದ್ದ ಹಾಡು ಅವರೇ ಹಾಡಬೇಕು ಅಂತ.
ಹ್ಞೂ ಆ Music ಡೈರೆಕ್ಟ್ರು ಕೂಡ ಅವ್ರ ವಾಯ್ಸ್ ಇಟ್ಕೊಂಡೇ ಮಾಡಿದರು. ಉಳಿತು ಅಂದರೆ ಅವ್ರು ಗೊತ್ತಲ್ಲ ಅವ್ರಿಗೆ, ಇವರು ಇವರು ಇದು ಆಡಿದ್ರೆ ಚೆನ್ನಾಗಿರುತ್ತೆ ಅಶ್ವತ್ಥಗೆ ಅಂತ ಹೇಳ್ಬಿಟ್ಟಿದ್ದೀವಿ ನಾವು ಆ ಥರ.
ಹ್ಞೂ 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 ಹೌದು ಹೌದು ಹೌದು. ಹಾಂ ಹಾಂ. ಆಮೇಲೆ ಏನು ಮಾಡಿದ್ರಿ?
ಆಮೇಲೆ ಏನು ಮಾಡಿದೆ ಅಂದರೆ ಸರ್, ಫುಲ್ಲು ಟೈಟ್ ಆದೆ ಸರ್ ನಾನು.
ಹ್ಞೂ
ಯೋಚನೆ ಮಾಡಿದೆ, ಏನು ಮಾಡೋದಪ್ಪ, ಏನು ಮಾಡೋದು, ಇದು ಏನು ಕತೆ ಅಂತ. ಯಾರೋ ಒಂದು ಐಡಿಯಾ ಕೊಟ್ಟರು ಸರ್. ಜಗನ್ನಾಥ್ ಅನ್ನೋರು ಕೋಆರ್ಡಿನೇಟ್ರು, ಸಿಂಗರ್ಸ್ ಕೋಆರ್ಡಿನೇಟ್ರು.
ಹ್ಞೂ ಹ್ಞೂ ಹ್ಞೂ
ಇವಾಗಲೂ ಅವರು ವಯಸ್ಸಾಗಿದೆ, ದೊಡ್ಡ ದೊಡ್ಡ ಸೋನು ನಿಗಮ್, ಶ್ರೇಯಾ ಘೋಷಾಲ್, ಕೈಲಾಶ್ ಖೇರ್ ಅವ್ರಿಗೆಲ್ಲ ಆಡಿಸ್ತಾರೆ. ಇವು ಅವ್ರಿಗೆಲ್ಲ ಆಮೇಲೆ ಆಡಿಸಿದ್ವಿ ಹಾಡು.
ಹ್ಞೂ ಹ್ಞೂ
ಅವ್ರಿಗೆ ಹೋಗ್ರಿ ಆಡಿಸ್ತಾರೆ ಅವರು ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಅವ್ರಿಗೆ ಹೋಗಿ ಕೇಳಿದ್ವಿ, ಅಶ್ವಥ್ ಅಶ್ವಥ್ ಕೈಲಿ ಆಡಿಸ್ತೀನಿ ಬನ್ನಿರಿ ಅಂದರು ಅವರು. ಕೂಲಾಗಿ ಹೇಳಿದ್ರು.
ಹ್ಞೂ
ಹಾಂ ಹೌದಾ ಅಂತಂದರೆ ಎಷ್ಟು ಅಮೌಂಟು, ಒಂದು ಅಮೌಂಟ್ ಹೇಳಿದ್ರು ಸರ್.
ಹ್ಞೂ
ಆಯಿತು ಅಂತಂದ್ಬಿಟ್ಟು ನಾನು ನಮಗೆ ಇನ್ನೂ ಅದ್ರ ಡಬಲ್ ಕೇಳಿದ್ರು ಕೊಡೋಕೆ ರೆಡಿ ಇದ್ದೀವಿ ನಾವು, ಅವ್ರು ಆಡಬೇಕು.
ಒಟ್ನಲ್ಲಿ ಅವ್ರು ಹಾಡಬೇಕು.
ಆ ಥರ ಆಯಿತು ಸರ್. ಎಲ್ಲ ಯಾವಾಗಪ್ಪ ಯಾವಾಗ ಇದು ಮಾಡ್ಕೊಂಡಿದ್ದೀರಾ ಅಂತಂದ್ರೆ ಒಂದು ಡೇಟ್ ಹೇಳಿದ್ರು. ಆ ಡೇಟ್ಗೆ ಪ್ರಸಾದ್ Studio ಗೆ ಬಂದರು ಸರ್ ಅವರು.
ಹ್ಞೂ ಹ್ಞೂ ಹ್ಞೂ
ಕರ್ಕೊಂಬಂದರು. ಕರ್ಕೊಂಬಂದ ತಕ್ಷಣ ಏನಪ್ಪ ಅಂತಂದರು. ಗುರುಗಳೇ ನಮಸ್ಕಾರ ಗುರುಗಳೇ. ಹಾಂ ಕೇಳ್ತೀನಿ ಬಾಪ. ಅವತ್ತು ಸಾಹಿತ್ಯ ಏನು ಕೇಳಿರಲಿಲ್ಲ ಅವರು, ಸುಮ್ಮನೆ ಅದು ಓಪನಿಂಗ್ ಬಿಟ್ಟು ಬಂದ ತಕ್ಷಣ ಬೈದು ಕಳಿಸ್ಬಿಟ್ರು ನಮಗೆ.
ಹ್ಞೂ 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 ಒಳಗೆ ಕಳಿಸ್ಬಿಟ್ರು. ಅವತ್ತು ಮೂಡ್ ಆ ಥರ ಇತ್ತು, ಸ್ವಲ್ಪ ಮುಂಗೋಪಿ ಬೇರೆ.
ಹಾಂ ಮೂಡು ಆ ಥರ ಇತ್ತು. ಓ ಮುಂಗೋಪಿ ಕರೆಕ್ಟ್, ಅದು ಹೇಳ್ತೀನಿ ರೀ ಅವ್ರ ಬಗ್ಗೆ.
ಹ್ಞೂ ಹ್ಞೂ ಹ್ಞೂ
ಆ ಥರ ಇದು ಮಾಡಿದ್ರು. ಇದು ಮಾಡಿದ ತಕ್ಷಣವೇ ಒಳಗಡೆ Music ಡೈರೆಕ್ಟ್ರಲ್ಲಿ ಆಡಿದ್ರು. ಆಡಿಲ್ಲ, ಒಂದು ಎರಡು ಲೈನ್ ಏನೋ ಆಡಿದ್ರು. ಆಡಿದ ತಕ್ಷಣವೇ ಅವ್ರಿಗೆ ಸ್ವಲ್ಪ ಇದು ಸ್ಟ್ರೆಸ್ ಆಗ್ತಾಯಿದೆ ಅಂತ ಗೊತ್ತಾಯ್ತು ನನಗೆ.
ಹ್ಞೂ ಹ್ಞೂ
ಗುರುಗಳೇ ಬನ್ನಿ ಗುರುಗಳೇ ಟೀ ತರಿಸಿದ್ದೀನಿ ಅಂತಂದು. ಓ ಹೌದಪ್ಪ, ಅವ್ರು ಕೇಳೋಕ್ಕೆ ಇದಿಲ್ಲ, ಅವ್ರಿಗೆ ಅದೇನಂತಾರಲ್ಲ, ಅವ್ರಿಗೆ ಬೇಕಾಗಿತ್ತು ಟೀ.
ಹಾಂ ಹಾಂ
ಬಂದ ತಕ್ಷಣ ಕರೆಸಿದ್ರು, ಕರೆಸಿ ಟೀ ಕುಡಿದ್ರು. ಟೀ ಕುಡಿದ ತಕ್ಷಣ ನೋಡು ಋಷಿ, ಅವಾಗೆ ಕುನಾಲ್ ಗಾಂಜಾವಾಲ ಅವರು ಇವರಂದ್ರೆ ಬರೀ ಅಂಥವ್ರ ಕೈಲೇ ಆಡಿಸ್ತಾಯಿದ್ರು, ಹಿಂದಿಯವ್ರ ಕೈಲೇ ಆಡಿಸ್ತಿದ್ರು. ಅವ್ರಿಗೆ ತುಂಬ ಕೋಪ ಇತ್ತು, ಕನ್ನಡದಲ್ಲಿ ಎಂತೆಂಥ ಸಿಂಗರ್ಸ್ಗಳಿದ್ದಾರೆ, ಏ ಯಾಕೆ ಅವ್ರ ಕೈಲಿ ಇವ್ರ ಕೈಲಿ ಆಡಿಸ್ತಾರೆ.
ಹ್ಞೂ ಹ್ಞೂ ಹೌದು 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 ಹೌದು.
ನೋಡು ಋಷಿ, ಟ್ಯೂನ್ ಚೆನ್ನಾಗಿದೆಯಾ, ಸಾಹಿತ್ಯ ಚೆನ್ನಾಗಿದೆಯಾ, ನೀನು ಆಡಿದ್ರು ಹಿಟ್ಟಾಗುತ್ತೆ.
ಹ್ಞೂ
ಅಲ್ಲ ಋಷಿ, ಯೌವನದ ಹೊಳೆಯಲ್ಲಿ ರವಿ ಅವನೇನು ಸಿಂಗರ, ಹಿಟ್ಟಾಗಿಲ್ವ ಆಡೋದು ಅಂತಂದ್ರೆ, ಹೌದು ಗುರುಗಳೇ ಅಂತಂದೆ.
ಹ್ಞೂ ಹ್ಞೂ
ಅಂದ ತಕ್ಷಣ ನೋಡು, ಯಾರು ಆಡಿದ್ರೂ ಹಿಟ್ಟಾಗುತ್ತೆ, ಸಾಹಿತ್ಯ ಚೆನ್ನಾಗಿರ್ಬೇಕು, ಟ್ಯೂನ್ ಚೆನ್ನಾಗಿರ್ಬೇಕು ಅಂತ ಹೇಳಿದ್ರು. ಹೌದು thank you ಗುರುಗಳೇ. ನಾವು ಜಾಸ್ತಿ ಮಾತಾಡೋಂಗಿಲ್ಲ ಅವ್ರ ಹತ್ರ.
ಹ್ಞೂ
ಅವರು ನಾನು ಮಾತಾಡೋದು ಹಿಂಗೆ ಋಷಿ ಹಂಗೆ ಅಂತ ಹೇಳಿದ್ರು. ಅದಕ್ಕೊಂದು ಎಕ್ಸಾಂಪಲ್ ಕೊಟ್ಟರು. ದೊಡ್ಡ ದೊಡ್ಡ Music ಡೈರೆಕ್ಟ್ರು.
ಅವರು ಇಲ್ಲಿ ಸ್ಟುಡಿಯೋದಲ್ಲಿ ಕತ್ಲಿರುತ್ತೆ ಸರ್, ಕತ್ಲಿರುತ್ತೆ. ಅಲ್ಲಿ ಎಲ್ಲ ಕುಂತ್ಕೊಂಡಿದ್ದಾರೆ, Music ಡೈರೆಕ್ಟ್ರು ಎಲ್ಲ ಕುಂತ್ಕೊಂಡು. ಅವ್ರಂದರೆ ಎಲ್ಲರಿಗೂ ಭಯ, ಒಂದು ಗೌರವ.
ಹೌದು.
ಅಂದ ತಕ್ಷಣ ಅವರು ಒಂದು ಆ ಟ್ಯೂನ್ ಕೇಳಿದ್ರಂತೆ, ಅವರು Music ಡೈರೆಕ್ಟರ್ ಟ್ಯೂನ್ ಕೇಳಿದ್ರಂತೆ. ಯಾವನು ಮಗ ಚೆನ್ನಾಗಿ ಮಾಡಿದ್ದೀನಲ್ಲಪ್ಪ ಟ್ಯೂನು ಅಂತ Music ಡೈರೆಕ್ಟರ್ ಅಲ್ಲೇ ಇದ್ದಾರಂತೆ. ಸಡನ್ನಾಗಿ ಹಿಂದೆಗಡೆ ನೋಡ್ತಾರಂತ ಅವರು. ಅಯ್ಯೋ ನೋಡಿ, ನಾವು ಮಾತಾಡೋದು ಹೆಂಗೆ, ದಯವಿಟ್ಟು ಇದು ಮಾಡ್ಕೋಬೇಡಿ, ನಾವು ಮಾತಾಡೋದು ಹೆಂಗೆ ಅಂತ. ಮಗುವಿನಂಥ ಮನಸ್ಸು ಸರ್, ತುಂಬ ಒಳ್ಳೆಯ ವ್ಯಕ್ತಿ ಅವರು. ಆ ಸ್ಟೈಲ್ ಅವರು, ಅವ್ರು ಮಾತಾಡೋ ಶೈಲಿನೇ ಆ ಥರ. ಕೆಟ್ಟದಲ್ಲ ಮಾತಾಡೋರೆಲ್ಲ
ನಿಮ್ಮ ಉತ್ತರ Karnataka ದ ಕಡೆ ಅದು ಕಾಮನ್ ಇಲ್ಲಿ ಬೆಂಗಳೂರಲ್ಲಿ ಸ್ವಲ್ಪ ಆಡ
ಕಾಮನ್ ಅದು ಕಾಮನ್ ಅದು. ಇದು ಅನ್ಸುತ್ತೆ. ಏನು ಬೇಜಾರು ಮಾಡ್ಕೊಬೇಡಿ, ಹಿಂಗೆ ಮಾತಾಡೋದು ಬನ್ನಿ ಅಂತಂದು ಆಚೆಗಡೆ ಮತ್ತೆ ಹೋದರು. ಹೋದ ತಕ್ಷಣ ಟೀ ಎಲ್ಲ ಕುಡಿದ್ಮೇಲೆ ಬಂತು ಒಂದು ಮತ್ತೆ ಒಂದು ಎರಡು ಲೈನ್ ಆಡಿದ್ರು. Music ಡೈರೆಕ್ಟರ್ ತುಂಬ ಭಯ ಬೀಳ್ತಾ ಇದ್ದಾರೆ ಅವ್ರಿಗೆ, ಫುಲ್ಲು ನಡುಗ್ತಾ ಇದ್ದಾರೆ ಅಶ್ವಥ್ ಅವರು.
ಹ್ಞೂ
ನನಗೆ ಏನು ಭಯ ಇಲ್ಲ, ನನಗೆ ಒಂಥರ ಫ್ರ ಒಂದು ಇದಾಗ್ಬಿಟ್ಟಿದ್ದಾರೆ. ಯಾಕಂದರೆ ನಾನೊಂದು ಬರ್ದಿದ್ದೀನಲ್ಲ ಸರ್, ಆ ಕಲ್ಪನೆ ನನಗಿತ್ತು, ಈ ಫೀಲಲ್ಲೇ ಬರಬೇಕು ಹಾಡು, ಈ ಇದರಲ್ಲೇ ಬರಬೇಕು ಅಂತ. Music ಡೈರೆಕ್ಟರ್ ಸದ್ಯ ಆಡ್ಬಿಟ್ಟು ಹೋದ್ರೆ ಸಾಕಪ್ಪ ಇವರು ಅನ್ನೋ ಥರ ಅವರು ಅವರು ಆ್ಯಕ್ಚುಲಿ ನಾನು ಗುರುಗಳೇ ಇನ್ನೂ ಸ್ವಲ್ಪ ಚೆನ್ನಾಗಿ ಬರಬೇಕು ಗುರುಗಳೇ ಅಂತ. ಹಾಂ ಆಯ್ತಪ್ಪ ಆಯ್ತು ಋಷಿ ಆಡ್ತೀನಿ, ಇನ್ನೂ ಎರಡು ಲೈನ್ ಆಡಿದ್ರು. Music ಡೈರೆಕ್ಟರ್ ಓಕೆ ಮಾಡಿಬಿಟ್ರು ಅದನ್ನು. ಓಕೆ ಮಾಡಿದ ತಕ್ಷಣ ಓಕೆ ಋಷಿ ಆ Music ಡೈರೆಕ್ಟರ್ನ ಸೈಡಿಗೆ ಕಳಿಸ್ಬಿಡಪ್ಪ ಅಂತಂದ್ರು. ನೀನು ಕುಂತ್ಕೊಳ್ಳಪ್ಪ ಅಲ್ಲಿ ಅಂತಂದ್ರು.
ನಿನಗೆ ಹೆಂಗೆ ಬೇಕೋ ಹಂಗೆ ಆಡ್ತೀನಿ, ನಾನು ಏನು ಆಡಿದ್ರು ಓಕೆ ಅಂತ
ಹಾಂ ಹಂಗೆ ಆಡ್ತೀನಿ ನಾನು, ಓಕೆ ಅಂತಾರೆ ಅಂತಂದ್ಬಿಟ್ಟು ಆಮೇಲೆ ಎರಡು ಲೈನ್ ಆಡಿದ್ರು. ಒಳಗಡೆ ಕರೆದ್ರು. ಕರೆದ ತಕ್ಷಣ ಋಷಿ ತುಪ್ ತಪ್ಕೊಂಡ್ರು, ಅದ್ಭುತ ಸಾಹಿತ್ಯ ಋಷಿ ಇದು, ನನಗೊಂದು ಎರಡು ದಿವಸ ಟೈಮ್ ಬೇಕು, ನಾನು ಆಡ್ತೀನಿ ಋಷಿ ಅಂತಂದರು.
ಹ್ಞೂ ಹ್ಞೂ
ಹಾಂ ಓ ಆಯಿತು ಗುರುಗಳೇ ಅಂತಂದ್ವಿ. ಅವ್ರು ಹೇಳಿದ್ರು, ನಾನು ಎಂತೆಂಥ ದೊಡ್ಡ ದೊಡ್ಡ ಕವಿಗಳದೆಲ್ಲ ಆಡಿದ್ದೀನಿ ಋಷಿ, ಇದು ನಂಬರ್ ಒನ್ ಆಗುತ್ತೆ ಸಾಂಗು. ಏನು ಗುರುಗಳೇ ಹಂಗೆ ಹೇಳ್ತಾ ಇದ್ದೀರಾ, ಆ ಕವಿಗಳು ಎಲ್ಲಿ ನಾವೆಲ್ಲಿ? ಇದು ತುಂಬ ಸರಳವಾಗಿದೆಪ್ಪ ಸಾಹಿತ್ಯ, ಎಲ್ಲರಿಗೂ ಅರ್ಥ ಆಗುತ್ತೆ, ಅರ್ಥ ಆಯ್ತಾ, ಎಷ್ಟು ಅದ್ಭುತವಾಗಿದೆಯಪ್ಪ, ನನಗೆ ತುಂಬ ಇದು ಚೆನ್ನಾಗಿ ಆಡಬೇಕಪ್ಪ ಅಂತ ಹೇಳಿ ಮತ್ತು ಮೂರು ಸಲ ಅವ್ರದ್ದು ಖರ್ಚಲ್ಲಿ ಬಂದು ಆಡಿದ್ದಾರೆ.
ಹ್ಞೂ ಹ್ಞೂ
ದುಡ್ಡು ಗಿಡ್ಡು ಏನೂ ಎಕ್ಸ್ಪೆಕ್ಟ್ ಮಾಡಿಲ್ಲ ಮನುಷ್ಯ. ಹಾಡಿ ಹೇಳಿದ್ರು. ಹೇಳಿದ ತಕ್ಷಣ ನಿಜವಾಗಿ ಹೇಳ್ಬೇಕಂದ್ರೆ ಸರ್, ಇವಾಗ ಎಂಟು ಏಳು ಮುಕ್ಕಾಲು ಕೋಟಿ ಜನ ನೋಡಿದ್ದಾರೆ ಆರ್ಗ್ಯಾನಿಕ್ ಆಗಿ.
ಹ್ಞೂ
ಇವಾಗ ಲಹರಿಯವರು ಗೊತ್ತಲ್ಲ, ಆರ್ಗ್ಯಾನಿಕ್ ಏಳು ಮುಕ್ಕಾಲು ಕೋಟಿ ಎಲ್ಲ ಗೀತೆಗಳಿಗೆ ನಂಬರ್ ಒನ್ ಆಗಿದೆ ಅದು.
ಹ್ಞೂ ಹ್ಞೂ
ಕೆಲವರು ಸುಮ್ಮನೆ ಬೂಸ್ಟ್ ಪಾಸ್ಟ್ ಎಲ್ಲ ಮಾಡ್ತಾರೆ, ಆ ಥರ ಎಲ್ಲ ಇಲ್ಲ, ಅವರು ಲಹರಿಯವರು ಮಾಡೋದೇ ಇಲ್ಲ ಅದನ್ನು. ಆ ಥರ ಮಾಡಿದ್ದಾರೆ. ಮಾಡಿದ ತಕ್ಷಣವೇ ನಾವು ಏನಂದರೆ ಒಂದು ಕ್ಯೂರಿಯಾಸಿಟಿ, ಅಶ್ವಥ್ ಕ್ಲೋಸ್ ಆಗ್ಬಿಟ್ರು ನನಗೆ, ತುಂಬ ಕ್ಲೋಸ್ ಆಗಿಬಿಟ್ರು. ಕ್ಲೋಸ್ ಆದ ತಕ್ಷಣವೇ ಅವು ಇವರು ಸಂಜೀವ್ ಅಂತ ಅಂದ್ಬಿಟ್ಟು ಮೈ ಆಟೋಗ್ರಾಫ್ ಸಿನಿಮಾದಲ್ಲಿ ಕೆ ಸುದೀಪ್ ಅವ್ರು ಚಿಕ್ಕ ಕ್ಯಾರೆಕ್ಟರ್ ಮಾಡಿದ್ದ ಅವನು.
ಹ್ಞೂ ಹ್ಞೂ ಹ್ಞೂ
ನಾವು ಒಂಥರ ಖುಷಿ, ಕೇಳ್ಸಪ್ಪ ಅವರು ಸುದೀಪ್ ಅವ್ರಿಗೆ ಅಂತ.
ಹ್ಞೂ
ಆ ಸುದೀಪ್ ಅವ್ರಿಗೆ ಕೇಳಿಸಿ, ಏ ಅದ್ಭುತ ರೀ ಸಾಂಗು ಅಂತ ಅಂತ ಹೇಳಿದ್ದಾರೆ ಅವ್ರು. ಅವ್ನು ಬಂದು ನನಗೆ ಹೇಳ್ದ, ಸರ್ ಸುದೀಪ್ ಅವ್ರು ಕೇಳಿ ಅದ್ಭುತ ಅಂದ್ರೆ ಸರ್. ನಾವು ಅಶ್ವಥ್ ಅವ್ರಿಗೆ ಫೋನ್ ಮಾಡೋದು, ಗುರುಗಳೇ ಈ ಥರ ಸುದೀಪ್ ಅವರು ಹಾಡು ಕೇಳಿ ಸೂಪರ್ ಅಂದರು. ಹೌದಾ, ನಾನು ಹೇಳಿಲ್ವ ನಿನಗೆ ಇದು ಸೂಪರ್ ಹಿಟ್ ಆಗುತ್ತಂತ ಅಂತ ಅಂದ್ಬಿಟ್ಟು ಇಮಿಡಿಯೇಟಾಗಿ ಮತ್ತೆ ಸುದೀಪ್ ಅವ್ರಿಗೆ ಅವ್ರು ಫೋನ್ ಮಾಡಿ ಅಂತ ಮಾತಾಡಿದ್ರಂತೆ ಅವರು. ನನಗೆ ಅದೇನು ಏನು ಮಾತಾಡಿದ್ರಿ ಅಂತ ಹೇಳಿಲ್ಲ. ನೋಡಪ್ಪ ಸುದೀಪ್ ಹತ್ರ ಮಾತಾಡಿದ್ದೀನಪ್ಪ ಮಾತಾಡಿದ್ದೀನಿ, ಸುಮ್ಮನೆ ಯಾರ್ಯಾರಿಗೆ ಫುಲ್ಲು ನಾವು ಕೇಳಿಸೋದು, ಅವ್ರ ಕೈಲಿ ಫೋನ್ ಮಾಡಿಸೋದು.
ಹ್ಞೂ ಹ್ಞೂ
ಅಂದರೆ ನಮಗೇನೋ ಒಂದು ನಮ್ಮ ಹಾಡು ಕೇಳಲಿ, ಒಬ್ಬ ದೊಡ್ಡ ಹೀರೋ ಕೇಳ್ತಾರೆ ಅಂತಂದ್ರೆ ನಮಗೂ ಖುಷಿ ಅಲ್ವಾ ಅಂತ ಆ ಥರ ಇದು ಮಾಡ್ತಾಯಿದ್ರು.
ಕೇಳಿ. ಹ್ಞೂ
ಇವಾಗ ಅವ್ರು ಹೇಳ್ದಂಗೆ ಸರ್ ತುಂಬ ಅದ್ಭುತವಾಗಿ ರೆಸ್ಪಾನ್ಸ್ ಇದೆ ಎಲ್ಲ ಹೇಳ್ತಾರೆ. ಯಾರೋ ಸಂತ ಶಿಶುನಾಳ ಶರೀಫ ಬರೆದಿದ್ದು, ಅದು ಬರೆದಿದ್ದೆ, ಅವ್ರು ಯಾರೋ ಬರೆದಿದ್ದು, ಇವ್ರೇನಪ್ಪ. ಕೆಲವು ಎಷ್ಟೋ ಜನ ಏ ನೀನು ಬರ್ದಿಲ್ಲ ಅಂತಾರೆ.
ಹೌದೌದು, ಅದನ್ನೇ ಕೇಳೋಕೆ ಹೊರಟೆ ನಾನು.
ಹಾಂ ಹಾಂ
ಕೆಲವರು ಕಮೆಂಟ್ ಬಾಕ್ಸಲ್ಲಿ ಏ ಬೊಕ್ಕಳೆ ಬಿಡ್ತಾನೆ ಇವನು ಬರೆದಿಲ್ಲ ಇದನ್ನು ಅಂತಾರೆ. ನಿಮ್ಗೆ ಏನನ್ಸುತ್ತೆ ಅವಾಗ?
ಹ್ಞೂ ನನಗೆ ಏನು ಗೊತ್ತಾ ಸರ್, ಖುಷಿ ಆಗುತ್ತೆ.
ಹಾಂ
ಅಷ್ಟು ಅದ್ಭುತ ಸಾಂಗ ಅದು ಅನಿಸುತ್ತೆ.
ಹ್ಞೂ ಹ್ಞೂ
ಬರ್ದಿಲ್ಲ ಅನ್ನೋ ಒಂದು ಮನಸ್ಥಿತಿ ಅವನಿಗಿದೆ ಅಂತಂದರೆ
ಹಾಂ ಇಂಥದ್ದನ್ನು ಇಂಥ ಒಬ್ಬ ಸಾಮಾನ್ಯ ಮನುಷ್ಯ ಬರೆಯೋಕ್ಕೆ ಸಾಧ್ಯ ಇಲ್ಲ ಅಂದರೆ.
ಬರೆಯೋಕ್ಕೆ ಸಾಧ್ಯ ಇಲ್ಲ. ಅದು ಸಂತ ಶಿಶುನಾಳ ಶರೀಫ್ ಅವರು ಹೋಲಿಸ್ತಾರಂತಂದರೆ ಅದಕ್ಕಿಂತ ದೊಡ್ಡ ಭಾಗ್ಯ ಇನ್ನೊಂದಿಲ್ಲ.
ಹಾಂ
ಆಮೇಲೆ ಸರ್, ಇಲ್ಲೇ ಕುಂತ್ಕೊಂಡ ಜಾಗದಲ್ಲಿ ಒಳಿತು ಮಾಡೋ ಮನುಷ್ಯ, ನೀವು ಅರ್ಧ ಗಂಟೆ ಟೈಮ್ ಕೊಡಿ, ಅದಕ್ಕಿಂತ ಅದ್ಭುತ ಹತ್ತಾಡು ಇಮಿಡಿಯೇಟ್ ಬರೀತೀನಿ, ಅರ್ಧ ಗಂಟೆಯಲ್ಲಿ ಬರೀತೀನಿ. ಅದೇ ನಾನು ದೊಡ್ಡ ಹಾಡು ಅನಿಸಿಲ್ಲ. ಆಮೇಲೆ ಇನ್ನೊಂದು ಏನು ಗೊತ್ತಾ ಸರ್, ಯಾರೋ ಇವರು, ನಾನು ಇನ್ನೊಂದು ಕಮೆಂಟ್ ನೋಡಿದೆ, ಏನು ಬಿಳಿ ಗಡ್ಡ ಬಂದಮೇಲೆ ಎಲ್ಲರೂ ಫಿಲಾಸಫಿಗೆ ಹೋಗ್ಬಿಡ್ತಾರೆ, ಬಿಳಿ ಕೂದಲು ಬಂದಮೇಲೆ ಅಂತ ಕೊಡಿದೆ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಆ ಸಾಹೇಬರಿಗೆ ನಾನು ಒಂದು ಮಾತು ಹೇಳ್ತೀನಿ, ಇಪ್ಪತ್ತೆರಡನೇ ವಯಸ್ಸಿಗೆ ನಾನು ಭೂಮಿ ಮೇಲೆ ಬಾಡಿಗೆದಾರ ನೀನಣ್ಣ, ಅವನು ಹೇಳಿದಾಗ ಜಾಗ ಖಾಲಿ ಮಾಡೋಣ ಅಂತ ಬರ್ದಿದ್ದೆ.
ಹಾಂ ಹ್ಞೂ ಹ್ಞೂ ಆವಾಗೇನು ಬಿಳಿ ಕೂದಲು ಬಂದಿರಲಿಲ್ಲ.
ಇಪ್ಪತ್ತೆರಡನೇ ವಯಸ್ಸಿಗೆ ಟೂ ತೌಸಂಡ್ ಫೋರ್ ಬಿಳಿ ಕೂದಲು ಬಂದಿರಲಿಲ್ಲ. ಅಂದರೆ ಅಂದರೆ ಅವ್ರ ಪಾಪ, ಅವ್ರ ಬಗ್ಗೆ ನನ್ನ ಕರುಣೆ ಇದೆ ಸರ್.
ಹಾಂ
ಬ್ಯಾಡ್ ಕಮೆಂಟ್ ಮಾಡೋರ ಬಗ್ಗೆ ತುಂಬ ಕರುಣೆ ಇದೆ, ಅಯ್ಯೋ ಪಾಪ ಅನಿಸುತ್ತೆ.
ಹ್ಞೂ ಹ್ಞೂ
ಅವ್ರ ಬಗ್ಗೆ ನಾನು ತುಂಬ ರಿಯಾಕ್ಟ್ ಆಗಲ್ಲ.
ಹ್ಞೂ
ಬುದ್ಧ ಒಂದು ಮಾತು ಹೇಳ್ತಾರಲ್ಲ ಸರ್, ನೀವು ಏನೇ ಬೈತಾರಲ್ಲ, ಬೇರೆ ಏನೇ ಬೈದಾಗ ಅದು ನಾವು ತಗೊಂಡ್ರೆ ಮಾತ್ರ ನಮ್ಗೆ ಆಗುತ್ತೆ, ಇಲ್ಲಾಂದರೆ ಅದು ಅವ್ರದ್ದೇ, ಅದು ಅವ್ರ ಆಸ್ತಿ, ಅವ್ರದ್ದೇ ಆಸ್ತಿ ಅಲ್ವಾ?
ನಮ್ಮದು ಅವ್ರದ್ದೇ ಅದು ವಾಪಸ್ ಕೊಟ್ಬಿಟ್ಟಿದ್ದೀವಿ ನಾವು, ನಾವು ಇಟ್ಕೊಂಡಿಲ್ಲ ಅದನ್ನ
ಆ ಥರ ನಾನು ಹೇಳ್ತೀನಲ್ಲ ಸರ್. ಆಮೇಲೆ ಅದು ಇನ್ನೊಂದು ಏನು ಗೊತ್ತಾ, ಭೂಮಿ ಮೇಲೆ ಬಾಡಿಗೆದಾರ ಹಾಡು ಕೇಳಿ ಸರ್.
ಹ್ಞೂ
ಬರುವಾಗ ಹೆಂಗೆ ಬಂದೆ ಹಂಗೆ ಹೋಗಣ್ಣ, ನೀನು ಇಲ್ಲಿಂದ ತಗೊಂಡೋಗೋದೇನು ಇಲ್ಲಣ್ಣ, ಮೂರು ದಿನದ ಸಂತೆಯಲ್ಲಿ ನಗುತ್ತಾ ಇರಣ್ಣ, ಇಲ್ಲಿ ದ್ವೇಷದಿಂದ ಏನು ಲಾಭ ಇಲ್ಲ ತಿಳಿಯಣ್ಣ, ಮೂರು ದಿನದ ಸಂತೆ ನಗು ನಗುತ ಮಾಡಬೇಕು, ದ್ವೇಷವೆಂಬ ಕಂತೆ ನೀನು ಸುಟ್ಟು ಹಾಕಬೇಕು, ಪ್ರೀತಿ ಪ್ರೇಮ ಹಂಚಿ ನೀನು ಹೋಗಬೇಕು ಅಲ್ಲಿ, ಸತ್ತ ಮೇಲೂ ನಿನಗೆ ಹೆಸರು ಉಂಟು ಇಲ್ಲಿ. ಅದೇ ಥರ ಇದು ತಿರ್ಗಾ ಮರ್ಗ ಮಾಡಿ ಬರೆದಿರೋದು ಸರ್. ಅದೇನು ದೊಡ್ಡ ಅಲ್ಲಿ ಬರೆದಿರೋದೇ ಇಲ್ಲಿ ಬರೆದಿರೋದು.
ಹ್ಞೂ ಹ್ಞೂ
ಆಮೇಲೆ ಇನ್ನೊಂದು ವಿಷಯ, ಆ ಇವರು ನಿಮಗೆ ಲಹರಿ ವೇಲು ಬಗ್ಗೆ ಗೊತ್ತಿದೆ.
ಹಾಂ
ಅಷ್ಟು ಸುಲಭವಾಗಿ ಅವರು ಏನು ಹಿನ್ನೆಲೆ ಮುನ್ನೆಲೆ ಗೊತ್ತಿಲ್ಲದೆ ಹತ್ತು ಲಕ್ಷ ರೂಪಾಯಿ ಕೊಡೋಕ್ಕೆ ಅವ್ರೇನು ಹುಚ್ಚರಲ್ಲ ಸರ್, ಅಲ್ವಾ?
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಆ ಥರ. ಆಮೇಲೆ ಸರ್ ಅದಕ್ಕಿಂತ ನಾನು ಹೇಳ್ತೀನಿ ಅಲ್ಲ ಸರ್, ಇವಾಗ ವೇಲುವರಿಗೆ ಒಳಿತು ಮಾಡೋ ಮನುಷ್ಯ ಆದಮೇಲೆ ಸ್ವಾರ್ಥದಿಂದ ಬದುಕೋದು ಬೇಡ ಮನುಸ, ಬದುಕೋದಿಲ್ಲ ನಾವಿಲ್ಲಿ ಕೋಟಿ ವರುಷ, ಮಾನವನಿಗೆ ಮಾನವನೇ ನೆರವು ನೀಡಬೇಕು, ಪ್ರೀತಿಯಿಂದ ಜಗವನ್ನು ನಾವು ಕಟ್ಟಬೇಕು, ಪುಣ್ಯ ಕಾಣೋ ಮಾನವ ಜನ್ಮ, ಶ್ರೇಷ್ಠ ಕಾಣೋ ಮಾನವ ಜನ್ಮ, ಸಹಾಯ ಮಾಡುವುದೇ ದೊಡ್ಡ ಧರ್ಮ ಅಂತ ಅದನ್ನು ಬರ್ದಿದ್ದೀನಿ ಸರ್.
ಹ್ಞೂ ಹ್ಞೂ
ಅರ್ಥ ಆಯ್ತಾ? ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರು ನಡೆದಾಡು ದೈವ, ಸಿದ್ಧಗಂಗಾ ಕ್ಷೇತ್ರವೇ ಪೂಜ್ಯರ ಉಸಿರು, ಪ್ರತಿ ಕಲ್ಲು ಹೇಳುತ್ತಿದೆ ಬುದ್ಧಿಯ ಹೆಸರು, ಅದು ಬರೆದಿದ್ದೀನಿ ಸರ್.
ಹ್ಞೂ
ನಾನು ಹೇಳ್ತೀನಲ್ಲ ಸರ್, ಇಲ್ಲಿ ಕುಂತ್ಕೊಂಡು ಜಾಗದಲ್ಲಿ ಹತ್ತು ಸಾಂಗ್ ಬರಿತೀನಿ, ಒಳಿತು ಮಾಡೋ ಮನುಷ್ಯಗಿಂತ ಅದ್ಭುತ ಸಾಂಗ್ಗಳು ಬರಿತೀನಿ. ಆಮೇಲೆ ಇದು ಎಲ್ಲ ಬರೆಯೋದಕ್ಕಿಂತ ಭೂಮಿ ಮೇಲೆ ಬಡಗಿದ್ದಾರೆ ಫಸ್ಟ್ ಬರೆದ, ಅದಾದಮೇಲೆ ಮೂಳೆ ಮಾಂಸದ ದೇಹಕ್ಕೆ ಚಿನ್ನದ, ಮೂಳೆ ಮಾಂಸದ ದೇಹಕ್ಕೆ ಚಿನ್ನದ ಲೇಪನ ಏತಕ್ಕೆ, ಮಣ್ಣಲ್ಲಿ ಮಣ್ಣಾಗಿ ಹೋಗೋ ದೇಹಕ್ಕೆ ಮಹಡಿಯ ಮನೆ ಮತ್ಯಾತಕ್ಕೆ, ಸ್ವಾರ್ಥದಿಂದ ನೀ ಬದುಕುವೆ ಏತಕ್ಕೆ, ಏನು ಬರೋದಿಲ್ಲ ನಿನ್ನ ಜೊತೆಗೆ, ಚಿನ್ನಕ್ಕಾಗಿ ನೀ ಸಾಯುವೆ ಏತಕ್ಕೆ, ಅನ್ನ ಸಾಕು ನಿನ್ನ ಜೀವಕ್ಕೆ. ಅಂದರೆ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ ಸರ್, ಪ್ರತಿಯೊಬ್ಬರು ಗೊತ್ತಾಗ್ಬಿಡುತ್ತೆ ಇದು ಯಾರು ಬರೆದಿರೋ. ಹಂಸಲೇಖ ಸಾಹಿತ್ಯ ನೋಡಿ ಬೇರೆ ಹಾಡುಗಳೆಲ್ಲ ಕೇಳಿ ಹಂಸಲೇಖನೇ ಬರೆದಿರೋದಂತ ಗೊತ್ತಾಗ ಗೊತ್ತಾವ್ರಿಗೆ ಗೊತ್ತಾಗೋರ್ಗೆ ಗೊತ್ತಾಗುತ್ತೆ.
ಹ್ಞೂ
ಅವ್ರು ಕೆಲವು ವರ್ಡ್ಗಳನ್ನ ರಿಪೀಟ್ ಮಾಡ್ತಾರೆ, ಯಾರೇ ಸಾಹಿತ್ಯ ಆಗಿರ್ಬೋದು ಸರ್.
ಹ್ಞೂ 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 ಹೌದು.
ಚಿ ಉದಯಶಂಕರ್ ಅವರು ಹೇಳಿದ್ದಾರೆ, ನನ್ನ ಹತ್ರ ಇರೋದು ಇಪ್ಪತ್ತು ಪದಗಳು, ಅದನ್ನೇ ಅದನ್ನಲ್ಲೇ ಆಟ ಆಡ್ತೀನಿ ನಾನು, ನೀನೇನು ದೊಡ್ಡ ಸಾಹಿತಿ ಅಂತಾರೆ.
ಹ್ಞೂ ಹೌದು, ಅದರಲ್ಲೇ ಆಟ ಆಡ್ತೀನಿ ಅಂತಾರೆ. ಹಾಂ,
ಅದೇ ರೀತಿ ನೀವು ಇವಾಗ ಯಾರು ಹಂಸಲೇಖ ಅವರಾಗಿರ್ಬೋದು, ಇವರಾಗಿರ್ಬೋದು, ಅವ್ರು ಕೆಲವು ಪದಗಳನ್ನ ರಿಪೀಟ್ ಮಾಡ್ತಾರೆ ಸರ್.
ಹೌದು.
ಆದರೆ ವಿಜಯ ನರಸಿಂಹ ಅವ್ರು ತಗೊಳ್ಳಿ ಅಂದರೆ ಅಂದರೆ ಸ್ವಲ್ಪ ನನಗೆ ವಿಶೇಷ ಅನ್ಸೋದು ಉಪೇಂದ್ರ ಅವರು ಸರ್.
ಹ್ಞೂ ಹ್ಞೂ ಹ್ಞೂ
ಅವರು ಅವ್ರು ರಿಪೀಟ್ ಪದಗಳು ನನಗೆ ನನಗೆಲ್ಲ ನಾನು ನಾನು ನನ್ನ ಒಂದು ಇದ್ರ ಪ್ರಕಾರ, ಅನಿಸಿಕೆ ಪ್ರಕಾರ ಪ್ರತಿಯೊಬ್ಬ ದೊಡ್ಡ ದೊಡ್ಡ ಸಾಹಿತಿಗಳು ಅವ್ರವ್ರು ಇದ್ರ ರಿಪೀಟ್ ಮಾಡ್ತಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಅದ್ರಲ್ಲಿ ಗೊತ್ತಾಗ್ಬಿಡುತ್ತೆ ಅವ್ರ ಸಾಹಿತ್ಯ ಏನಂತ. ನನ್ನದೊಂದು ವೀಕ್ನೆಸ್ ಹೇಳ್ತೀನಿ ಕೇಳಿ, ನನ್ನ ಸಾಹಿತ್ಯದಲ್ಲಿ ಮೂಡ ಅನ್ನೋದು ರೆಗ್ಯುಲರ್ ಆಗಿರುತ್ತೆ, ಗರ್ಭ ಅನ್ನೋದು ರೆಗ್ಯುಲರ್ ಆಗಿರುತ್ತೆ, ಜನ್ಮ ಅನ್ನೋದು ರೆಗ್ಯುಲರ್ ಆಗಿರುತ್ತೆ, ಬ್ರಹ್ಮ ಅನ್ನೋದು ರೆಗ್ಯುಲರ್ ಆಗಿರುತ್ತೆ, ಸಾವು ಅನ್ನೋದು ರೆಗ್ಯುಲರ್ ಆಗಿರುತ್ತೆ, ದಿವಸ ಅನ್ನೋದು ರೆಗ್ಯುಲರ್ ಆಗಿರುತ್ತೆ.
ಹ್ಞೂ ಹ್ಞೂ
ಅಂದರೆ ಆ ಒಂದು ಯಾವುದೇ ನನ್ನ ಸಾಹಿತ್ಯ ತೊಗೊಂಡಾಗ ಋಷಿ ಬರೆದಿನಂತ ಎಲ್ಲೋ ಒಂದು ಕಡೆ ಅದು ಬರುತ್ತೆ.
ಎಲ್ಲೋ ಒಂದು ಕಡೆ ಅದು ಬರುತ್ತೆ. ಹ್ಞೂ ಹ್ಞೂ
ಆವಾಗ ನನಗೆ ಬರ್ದಿಲ್ಲ ಅಂದಾಗಲೇ ಆ ಆ ಸಾಂಗನ್ನ ವಿಶೇಷತೆ ಏನು ಅಂತ ಗೊತ್ತಾಗಿತ್ತು. ಅದು ಅಷ್ಟು ಅದ್ಭುತ ಸಾಂಗ್ ಅದು.
ಹ್ಞೂ ಹ್ಞೂ ಹ್ಞೂ
ಆ್ಯಕ್ಚುಲಿ ಏನು ಗೊತ್ತು ಸರ್, ಅದು ನಾವು ಹೇಳ್ತೀವಲ್ಲ, ಅವರು ಆ್ಯಕ್ಚುಲಿ ಎಲ್ಲೋ ಕುಂತ್ಕೊಂಡು ನಮಗೆ ನೋವು ಕೊಡೋಕ್ಕೆ ಪ್ರಯತ್ನ ಪಡ್ತಾರೆ.
ಹ್ಞೂ ಹ್ಞೂ
ನಾವು ಅವ್ರನ್ನ ಪ್ರೀತಿಸ್ಬೇಕು ಸರ್.
ಹ್ಞೂ
ಆ್ಯಕ್ಚುಲಿ ನಾವು ಅವ್ರಿಗೆ ನೋವು ಕೊಡೋಕ್ಕೆ ಪ್ರಯತ್ನ ಮಾಡಿದ್ರೆ ಇನ್ನೂ ಅವರು ಕಟ್ಟಕರಾಗ್ಬಿಡ್ತಾರೆ. ನಾವು ಪ್ರೀತಿಸೋಣ ಅವ್ರನ್ನ. ಶತ್ರುಗಳನ್ನ ನಾವು ಪ್ರೀತಿಸ್ತೀವಲ್ಲ ಸರ್, ನಾವು ಆರಾಮಾಗಿರ್ತೀವಿ ಸರ್.
ಈ ಹಾಡು ಪ್ರಸಿದ್ಧಿಗೆ ಬಂದ ಮೇಲೆ ನಿಮ್ಮ ಬದುಕಲ್ಲಿ ಏನಾದರೂ ಬದಲಾವಣೆ ಬಂತಾ?
ಹ್ಞೂ ಸರ್, ಈ ಹಾಡು ಪ್ರಸಿದ್ಧಿಗೆ ಬಂದ ಮೇಲೆ ಬದಲಾವಣೆ ಬಂತು ಸರ್.
ಹ್ಞೂ
ಆ್ಯಕ್ಚುಲಿ ನಾನು ಯಾವಾಗಲೂ ಎಚ್ ಆರ್ ರಂಗನಾಥ್ ಅವರಿಗೆ ನೆನೆಸ್ಕೊಳ್ತೀನಿ ನಾನು.
ಹ್ಞೂ
ಅದು ಹೇಳಿದ್ರಲ್ಲ ಬಕೆಟ್ ಅಂತ ಹೇಳ್ತಾರಲ್ಲ, ಅವ್ರಿಗೊಂದು ದೊಡ್ಡ ನಮಸ್ಕಾರ.
ಹಾಂ,
ನಮ್ಮದರಲ್ಲಿ ಏನು ಗೊತ್ತಾ ಸರ್, ನಮ್ಮ ಒಂದು ಅಭಿಪ್ರಾಯ ಏನಂತಂದರೆ, ನಮ್ಗೆ ಯಾರಾದರೂ ಅನ್ನ ಕೊಟ್ಟರೆ ಅವರಿಗೆ ಅಮೃತ ಕೊಡಬೇಕು ಅನ್ನೋದು ನಮ್ಮ ಒಂದು ಇದು, ಅವ್ರು ನೆನೆಸ್ಕೋಬೇಕು ಅನ್ನೋದು ನಮ್ಮ ಕೃತಜ್ಞತೆ ಸಲ್ಲಿಸಬೇಕು ಅನ್ನೋದು ನಮ್ಮ ಅಭಿಪ್ರಾಯ. ಅವರಿಗೆ ಸಹಾಯ ಮಾಡಿದವ್ರಿಗೆ ನಾವು ಅವ್ರ ಹೆಸರು ಹೇಳಿದ್ರೆ ಬಕೆಟು ಅಂತಾರೆ ಅಂದರೆ ಅದು ಅವರ ಒಂದು ಮನಸ್ಥಿತಿ ಅಷ್ಟೇ.
ಮನಸ್ಥಿತಿ ಅಷ್ಟೆ.
ಅದ್ರ ಬಗ್ಗೆ ನಾವೇನು ಮಾತಾಡೋದು ಮಾತಾಡೋ ಅವಶ್ಯಕತೆ ಇಲ್ಲ.
ಅದ್ರ ಬಗ್ಗೆ ನಾವು ಹೆಚ್ಚು ಮಾತಾಡೋ ಅಗತ್ಯ ಇಲ್ಲ.
ಚೆನ್ನಾಗಿ ಆ್ಯಕ್ಚುಲಿ ಅವ್ರು ನಾನು ಹೇಳ್ತೀನಲ್ಲ ಸರ್, ಅವ್ರನ್ನ ಪ್ರೀತಿಸ್ಬೇಕು. ನಾನು ನಾನು ನಿಜವಾಗ್ಲೂ ಮೊದಲು ನನಗೆ ತುಂಬ ದ್ವೇಷ ಆಯಿತು ಸರ್, ನನಗೆ ಭಯಂಕರ, ನಾನು ತುಂಬ ರಿಯಾಕ್ಟ್ ಆಗ್ತಾಯಿದ್ದೆ, ಹಂಗೆ ಹಿಂಗೆ ಮಾಡ್ತಾಯಿದ್ದೆ.
ಹ್ಞೂ ಹ್ಞೂ
ಒಂದು ಸಲ ನೆನೆಸ್ಕೊಂಡೆ ನಾನು, ಏನು ಪ್ರಯೋಜನ, ಅವನೇನು ಅಂದ ಅಂತಂದ್ಬಿಟ್ಟು ಅವನಿಗೆ ನಾವು ರಿಯಾಕ್ಟ್ ಮಾಡೋದ್ರಿಂದ ನಮಗೇನು ಲಾಭ ಇದೆ? ಅಲ್ಲ, ಎಲ್ಲೋ ಕುಂತ್ಕೊಂಡು ನಿನ್ನ ಬಗ್ಗೆ ಕೆಟ್ಟದಾಗಿ ಯೋಚನೆ ಮಾಡ್ತಾನೆ, ನಿನ್ನ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾನೆ ಅನ್ನೋನ್ ಬಗ್ಗೆ ನೀನು ಯೋಚನೆ ಮಾಡೋದಕ್ಕಿಂತ ಎಲ್ಲೋ ಕುಂತ್ಕೊಂಡು ನಿನ್ಗೆ ಒಳ್ಳೇದು ಬಯಸ್ತಾನಲ್ಲಪ್ಪ, ಅವನ ಬಗ್ಗೆ ಯೋಚನೆ ಮಾಡಪ್ಪ ಅಂತ ಅನ್ನಿಸ್ತದೆ.
ಹ್ಞೂ ಹ್ಞೂ ಈ ಹಾಡು ಸುದೀಪ್ ಅವ್ರು ಕೇಳಿದ್ರು ಅಂತ ಹೇಳಿದ್ರಿ.
ಹಾಂ
ಈ ಸುದೀಪ್, Darshan, ಉಪೇಂದ್ರ ಇವ್ರ ಜೊತೆ ಎಲ್ಲ ನಿಮ್ಮ ಒಡನಾಟದ ಬಗ್ಗೆ ಹೇಳಿ.
ಹಾಂ ಓಕೆ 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 ಸರ್, ನಾನು ಆ್ಯಕ್ಚುಲಿ ಸುದೀಪ್ ಅವ್ರ ಬಗ್ಗೆ ನಾನು ಈ ಸಂದರ್ಭದಲ್ಲಿ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ತುಂಬ ಯಾವುದೋ ನನಗೊಂದು ವೇದಿಕೆ ಸಿಕ್ಕಿಲ್ಲ, ಅದು ತುಂಬ ಅವತ್ತಿನ ಆ ಮಾತಿಗೆ ಅವತ್ತು ಅಷ್ಟೇನು ಇದಿರಲಿಲ್ಲ, ಏನಂತಾರೆ ವ್ಯಾಲ್ಯೂ ಇರಲಿಲ್ಲ.
ಹ್ಞೂ
ಇವತ್ತು ನನಗೆ ವ್ಯಾಲ್ಯೂ ಅನ್ನಿಸ್ತಾ ಇದೆ. ಯಾಕೆ ಅಂತಂದರೆ ಸುದೀಪ್ ಅವ್ರನ್ನ ನಾಲ್ಕು ಸಲ ಭೇಟಿಯಾಗಿದ್ದೀನಿ ಸರ್.
ಹ್ಞೂ ಹ್ಞೂ
ಆ ಪ್ರಸಾದ್ ಲ್ಯಾಬು ಸ್ಪರ್ಶ ಅನ್ನೋ ಸಿನಿಮಾನ ಇದು ಪ್ರೊಜೆಕ್ಷನ್ ಹಾಕಿದರು ಸರ್.
ಹ್ಞೂ ಹೌದು. ಹ್ಞೂ ಹ್ಞೂ
ಅವಾಗ ಸುಧಾರಾಣಿ ಚಿಕ್ಕ ಮಗುನ ಎತ್ಕೊಂಡು ಬಂದಿದ್ದರು,
ಹ್ಞೂ ಹ್ಞೂ
ಅವ್ರ ಹಸ್ಬೆಂಡ್ ಅವರೆಲ್ಲ ಬಂದಿದ್ದರು. ಅಷ್ಟು ನನಗೆ ಒಂಥರ ಆರ್ಟಿಸ್ಟ್ನ ನೋಡೋ ಏನೋ ಕ್ಯೂರಿಯಾಸಿಟಿ ನನಗೆ.
ಹ್ಞೂ ಹ್ಞೂ
ಅವಾಗ ಇಂಡಸ್ಟ್ರಿ ಫುಲ್ ಟಚ್ ಇತ್ತು ಸರ್. ಆ್ಯಕ್ಚುಲಿ ನಾನು ಪ್ರೊಡ್ಯೂಸರ್ಗಳ ಜೊತೆ ಎಲ್ಲ ಹೋಗ್ತಾ ಇದ್ದೆ, ಯಾವಾಗಲೂ ಡ್ರಿಂಕ್ಸ್ ಮಾಡ್ಕೊಂಡು ತಲೆ ತಿನ್ನೋದು ಅಷ್ಟೇ. ಆ ಒಂದು ಇದಕ್ಕೆ ನನಗೆ ಹೇಳ್ಬಿಡ್ತಾಯಿದ್ರು, ಹೇಳಿಲ್ಲ ಅಂದ್ರೆ ಬೈದು ಬಿಡ್ತಾಯಿದ್ದು, ಯಾಕ್ರಿ ಮೊನ್ನೆ ಪ್ರೊಜೆಕ್ಷನ್ ಅಂತ ಯಾಕ್ರಿ ಹೇಳಿಲ್ಲ, ಹಂಗೆ ಹಿಂಗೆ ಅಂತ ನಾನು ತಲೆ ತಿಂತಾಯಿದ್ದೆ ಅವ್ರಿಗೆ.
ಹ್ಞೂ ಹ್ಞೂ
ಅದು ಹೋಗಿದೆ, ಹೋದ ತಕ್ಷಣ ಅವರು ಆ ಗೇಟ್ ಹತ್ರ ನಿಂತ್ಕೊಂಡಿದ್ರು ಸರ್.
ಹ್ಞೂ
ಗೇಟ್ ಹತ್ರ ನಿಂತ್ಕೊಂಡಿದ್ರು. ಆ ಗೇಟ್ ಹತ್ರ ನಿಂತ ತಕ್ಷಣ ಹೆಂಗಿದೆ ಸರ್ ಸಿನಿಮಾ ಅಂತಂದರು.
ಹ್ಞೂ
ನಾನು ಅವಾಗ ರ್ಯಾಪಿಡೆಕ್ಸ್ ಓದ್ತಾ ಇದ್ದೆ, ನಮ್ಮ ಹುಡುಗಿ ಇಂಗ್ಲೀಷು, ಅವಳಿಗೋಸ್ಕರ ನಾನು ರ್ಯಾಪಿಡೆಕ್ಸು ಅದು ಮೂವತ್ತು ದಿನದ ಕೋರ್ಸ್ ಏನೋ ಓದ್ತಾ ಇದ್ದೆ ಸರ್.
ಹ್ಞೂ ಹ್ಞೂ ಹ್ಞೂ
ನಾನು ಸ್ವಲ್ಪ ಬಿಲ್ ಬಿಲ್ಡಪ್ಗೆ ನಾವು ಸ್ವಲ್ಪ ಸ್ಟ್ಯಾಂಡರ್ಡ್ ತೋರಿಸ್ಕೊಳ್ಳೋಣ ಅಂತ, you have brilliant future ಅಂತ ಕೈ ಕೊಟ್ಟೆ ಅವ್ರಿಗೆ.
ಹ್ಞೂ ಹ್ಞೂ
ಅಂದರೆ ಚೆನ್ನಾಗಿದೆ ಅನ್ನೋದಕ್ಕಿಂತ ಈ ನಿಮ್ಗೆ ಒಳ್ಳೆ ಇದಿದೆ ಅನ್ನೋದಕ್ಕಿಂತ ನಾನು ಆ ಥರ ಹೇಳಿದ್ರೆ ನಮಗೇನೋ ಒಂದು ಇದಂತ ಇದು ಮಾಡಿದೆ sir.
ಹ್ಞೂ ಹ್ಞೂ
Thank you sir, thank you sir ಅಂತ ಹೇಳಿದೆ. ಅದಾದಮೇಲೆ ಯಾವಾಗ ಯಾವಾಗ ಮಾ ಮೀಟ್ ಮಾಡಿದ್ದೀನಿ, ಅದು ಇದು ಏರುಪೇರಾಗಿರ್ಬೋದು, ಫಸ್ಟು ಸೆಕೆಂಡ್ ಡೇಟ್ ಇದಿಲ್ಲ.
ಡೇಟ್ಗಳನ್ನ.
ನಂತರ ಹಾಲಿವುಡ್ ಅಂತ ಒಂದು ಉಪೇಂದ್ರ ಅವರ ಸಿನಿಮಾ, ಆ ಹಾಲಿವುಡ್ಗೆ ಡೈರೆಕ್ಟರ್ ದಿನೇಶ್ ಬಾಬು, ಮುನೇಶ್ ಮೋನಿಶಾ ಕೊಯ್ರಾಲ ಹೀರೋಯಿನ್ ಅಂತ ಇದೆ.
ಹಾಂ. ಹ್ಞೂ ಹ್ಞೂ
ಆ ರವಿಚಂದ್ರನ್ ಮನೆಯಲ್ಲಿ ಅವ್ರದ್ದು ಪೂಜೆ ಇಟ್ಕೊಂಡಿದ್ರು, ಊಟ ಗೀಟ ಎಲ್ಲ ಹಾಕ್ಬಿಟ್ಟು ಅಲ್ಲಿ. ಅವಾಗ ನಾವು ನಾನು ದೊಡ್ಡ ಪ್ರೊಡ್ಯೂಸರ್ಗಳ ಜೊತೆ ಇದ್ದೆ ಸರ್, ಅವಾಗ ನಾನು ಎಲ್ಲ ಪೂಜೆಗಳಿಗೂ ಹೋಗ್ತಾಯಿದ್ದೆ.
ಹ್ಞೂ
ಅವಾಗ ಬಂದಿದ್ದರು, ಅವಾಗ ಮಾತಾಡಿದೆ, ಅವ್ರು ಏನು ಮಾತಾಡಿದ ನೆನಪಿಲ್ಲ. ಅವಾಗ ಬ್ಲೂ ಟೀ ಶರ್ಟ್ ಹಾಕ್ಕೊಂಡಿದ್ರು. ಇದು ಸ್ಪರ್ಶ ಇದು ಬಂದಾಗಲೂ ಬ್ಲೂ ಟೀ ಶರ್ಟ್ ಹಾಕ್ಕೊಂಡಿದ್ರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದಕ್ಕೆ ಹೋದ್ವಿ ಸರ್, ಇಲ್ಲಿ ಸರೋವರ್ ಹೋಟ್ಲಿಗೆ ಹೋದ್ವಿ.
ಹ್ಞೂ
ಆ ಓಂ ಪ್ರಕಾಶು ಅವರು ನಮ್ಮ ಫ್ರೆಂಡಿಗೆ ಫೋನ್ ಮಾಡಿದ್ರು, ಪಾರ್ಥ ಅಂತ ನಮ್ಮ ಫ್ರೆಂಡು, ಅವ್ನಿಗೆ ಫೋನ್ ಮಾಡಿಬಿಟ್ಟು ಅವ್ರಿಗೇನೋ ದುಡ್ಡು ಬೇಕಾಗಿತ್ತೇನೋ ಕರೆದ್ರು, ಮಗ ಮಗ ಬಾ ಹೋಗೋಣ, ಇಲ್ಲ ಓಂ ಪ್ರಕಾಶ್ ಕರೀತಾ ಇದ್ದಾನೆ, ನಾವು ಸಿನಿಮಾದಲ್ಲಿ ನಡಿ ಮಗ ಅಂತ.
ಹ್ಞೂ ಹ್ಞೂ
ಅವಾಗ ಸುದೀಪ್ ಅವರು ಹುಚ್ಚ ಆಗಿರಲಿಲ್ಲ, ಹುಚ್ಚ ಆಗಿರಲಿಲ್ಲ.
ಹ್ಞೂ ಹ್ಞೂ
ಅವ್ರು ಏನೋ ಮಾತಾಡ್ತಾಯಿದ್ರು, ನಾವು ಸುದೀಪ್ ಅವರು ಒಂದು ಅರ್ಧ ಗಂಟೆ ನಾವು ಡಿಸ್ಕಷನ್ ಮಾಡಿದ್ವಿ ಸರ್.
ಹ್ಞೂ ಹ್ಞೂ
ಅವ್ರಿಗೆ ನೆನಪಿದೆಯೋ ಇಲ್ಲ, ನೆನಪಿರಲ್ಲ, ಎಷ್ಟೋ ಜನ ನಮ್ಮಂಥವ್ರು ಭೇಟಿ ಆಗಿರ್ತಾರೆ.
ಹ್ಞೂ ಹ್ಞೂ
ಅವಾಗ ರಿಲೀಸ್ ಆಗಿತ್ತು ಅನ್ಸುತ್ತೆ ಸಿನಿಮಾ, ರಿಲೀಸ್ ಆಗಿತ್ತು. ನಮಗೆ ಏನು ಕ್ಯೂರಿಯಾಸಿಟಿ ಅಂದರೆ ಆ ಜೋಕಾಲ ಇತ್ತು ಸರ್ ಅದು, ಅದು ಹೆಂಗೆ ಮಾಡಿದ್ದಾರೆ ಶೂಟಿಂಗು ಅಂತ ಕೇಳೋ ಒಂದು ಕ್ಯೂರಿಯಾಸಿಟಿ.
ಹ್ಞೂ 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 ಹ್ಞೂ
ನೀವು ಅದು ನೋಡಿರ್ಬೇಕು, ಸ್ಪರ್ಶ ನೋಡಿದರೆ ಗೊತ್ತಾಗುತ್ತೆ. ಉಯ್ಯಾಲೆ ಇದರಲ್ಲೇ ಅದು ತುಂಬ ದೊಡ್ಡ ಜೋಕಾಲೆ, ಅದು ಹೆಂಗೆ ಕಟ್ಟಿದ್ರು ಹೆಂಗೆ ಮಾಡಿದ್ರು ಅಂತ ನಾನು ಅವ್ರ ಹತ್ರ ಕೇಳ್ತಾಯಿದ್ದೆ.
ಹಾಂ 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 ಹ್ಞೂ
ಕೇಳಿದ ತಕ್ಷಣವೇ ಅವರು ಏನೋ ಬ್ರಿಡ್ಜ್ ಇತ್ತು ಅಲ್ಲಿ, ಬ್ರಿಡ್ಜಿ ಕೆಳಗಡೆ ಕಟ್ಟಿದ್ವಿ ಎಲ್ಲ ಹೇಳ್ತಾಯಿದ್ರು.
ಹ್ಞೂ ಹ್ಞೂ
ಆಮೇಲೆ ನಾನು ಒಂದು ಬ್ಲೂ ಟೀ ಶರ್ಟ್ ಹಾಕ್ಕೊಂಡು ಹೋಗಿದ್ದೆ ಸರ್.
ಹ್ಞೂ
ನಾನು ಬ್ಲೂ ಟೀ ಶರ್ಟ್ ಹಾಕ್ಕೊಂಡು ಹೋಗಿದ್ದೆ. ಈ ಸಖತ್ತಾಗಿದೆ ಟೀ ಶರ್ಟು, ಎಷ್ಟು ಕೊಟ್ರಿ ಅಂತಂದರು. ನಾನು ಫುಟ್ಪಾತಲ್ಲಿ ನೂರೈವತ್ತು ರೂಪಾಯಿಗೆ ತೊಗೊಂಡಿದ್ದು.
ಹ್ಞೂ
ಅವ್ರು ಹೆಂಗೆ ಫುಟ್ಪಾತಲ್ಲಿ ತೊಗೊಂಡು ನಾವು ಸ್ವಲ್ಪ ಬಿಲ್ಡಪ್ ಕೊಡಬೇಕಲ್ಲ, ಅದಕ್ಕೆ ನಾನು ಏನು ಹೇಳಿದೆ, ಇಲ್ಲ ಇದು ನಮ್ಮ ಕಸಿನ್ ಗಿಫ್ಟ್ ಕೊಟ್ಟಿದ್ದು ಸರ್ ಅಂತಂದೆ.
ಹ್ಞೂ
ಹೌದಾ ಅಂತಂದು ಅವ್ರು ತುಂಬ ಚೆನ್ನಾಗಿ ಮಾತಾಡ ಮಾಡಿದ್ರು. ಆಮೇಲೆ ಅವ್ರಿಗೊಂದು ಮಾತು ಕೇಳಿದೆ. ಅವಾಗ Raj Kumar ಕಿಡ್ನಾಪ್ ಸಮಯದಲ್ಲಿ ಆ ಸಿನಿಮಾ ರಿಲೀಸ್ ಆಗಿತ್ತು.
ಹ್ಞೂ ಹ್ಞೂ ಹ್ಞೂ
ಅವ್ರು ತುಂಬ ನಷ್ಟ ಆಗಿತ್ತು ಸರ್, ತುಂಬ ನಷ್ಟ ಆಗಿತ್ತು. ಅಲ್ಲ ಸರ್ ಇಷ್ಟು ನಷ್ಟ ಆಗಿದೆ ಹೆಂಗೆ ಸರ್? ಏನು ತೊಂದರೆ ಇಲ್ಲ, ನಾನು ಕೆಲಸ ಕಲ್ತಿದ್ದೀನಿ ಅಂದರು.
ಹ್ಞೂ
ಆ ಮಾತು ಅವತ್ತಿಗೆ ಅದು ಅಷ್ಟು ಏನು ವಿಶೇಷತೆ ಅನ್ನಿಸ್ಲಿಲ್ಲ ನನಗೆ, ಅಷ್ಟು ಗ್ರೇಟ್ ಅನ್ನಿಸ್ಲಿಲ್ಲ. ನಾನು ಒಂದು ಸಿನಿಮಾ ಮಾಡಿದೆ ಸರ್.
ಹ್ಞೂ
ನಾನೊಂದು ಸಿನಿಮಾ ಮಾಡಿದಾಗ ಯಾರು ಕೆಟ್ಟ cinema, educated people are not succeeded, succeeded people are not educated ಅಂತಾರೆ. ಓಡಿದ ಸಿನಿಮಾ ಎಲ್ಲ ಸೂಪರ್ ಹಿಟ್ಟ ಒಳ್ಳೆ ಸಿನಿಮಾಗಳೆಲ್ಲ, ಓಡಿದಿರೋ ಸಿನಿಮಾಗಳೆಲ್ಲ ಕೆಟ್ಟ ಸಿನಿಮಾಗಳೆಲ್ಲ.
ಅಲ್ಲ,
ಯಾವ ಸಿನಿಮಾ ಕೂಡ ಯಾವ ಡೈರೆಕ್ಟರ್ ಕೂಡ ಕೆಟ್ಟ ಸಿನಿಮಾ ಮಾಡಬೇಕು ಅಂತ ಇದಿರಲ್ಲ.
ಮಾಡಲ್ಲ.
ಅವನದೇನು ಜ್ಞಾನದ ಕೊರತೆ ಇರ್ಬೋದು, ಅನುಭವದ ಕೊರತೆ ಇರ್ಬೋದು, ಏನೋ ಸಮಸ್ಯೆ ಇರ್ಬೋದು, ಒಂದು ಏನತ್ರ ಪರಿಸ್ಥಿತಿ ಇರ್ಬೋದು, ಆಗಿರುತ್ತೆ. ನಾನೊಂದು ಸಿನಿಮಾ ಮಾಡಿದೆ, ಮಾಡಿದ ತಕ್ಷಣವೇ ಅವನು ಎಲ್ಲ ಕಡೆ ಸಂಸ್ಕೃತ ಭಾಷೆ ಅಂದರೆ ಗೊತ್ತಲ್ವ, ಅದು ಫ್ಲಾಪ್ ಆಯಿತು.
ಹ್ಞೂ
ಅವನಮ್ಮ ಹಂಗೆ ಹಿಂಗೆ ಅದು ಇದು ಎಲ್ಲ ಕಡೆ ಬೈಕೊಂಡು ಬಂದು ಓಪನ್ ಇಂಟರ್ವ್ಯೂ ಅಲ್ಲಿ ಆ ಡಬ್ಬ ಡೈರೆಕ್ಟ್ರು ನಾನು ಮಾಡಬಾರ್ದಾಗಿತ್ತು, ಮಾಡಿ ತಪ್ಪಾಯಿತು ಅಂತಂದ. ಇವಾಗಲೂ ನಾನು ಸುದೀಪ್ ಅವ್ರ ಮಾತು ನೆನೆಸ್ಕೊಂಡ್ರೆ ಕಣ್ಣಲ್ಲಿ ನೀರು ಬರುತ್ತೆ ಸರ್.
ಹ್ಞೂ
ಅದಕ್ಕೆ ನೋಡಿ ಸರ್, ಅವ್ರು ಈ ಮಟ್ಟದಲ್ಲಿ ಇಷ್ಟು ದೊಡ್ಡ ಸ್ಥಾನದಲ್ಲಿದ್ದಾರೆ ಅಂದರೆ ಅವರು ಒಂದು ಒಳ್ಳೆತನನೇ ಸರ್. ಅವ್ರು ಒಂದು ಮಾತು ಅವನು ಅಂತಲೂ ಡೈರೆಕ್ಟರ್ಗೆ ಅವನು ಅಂತಲೂ ಹೇಳಿಲ್ಲ ಅವರು.
ಹ್ಞೂ ಹ್ಞೂ.
ಅವರಿಂದ ನಾವು ಕೆಲಸ ಕಲ್ತಿದ್ದೀವಿ ಸರ್ ಅಂತ ತುಂಬ ಖುಷಿ ಆಯಿತು. ಅದನ್ನು ಯಾವಾಗ ಸಿಕ್ಕಿದಾಗ ಹೇಳ್ಬೇಕು ಹೇಳ್ಬೇಕು ಅಂದ್ಕೊಂಡೆ, ಮತ್ತೆ ಯಾವಾಗಲೂ ಸಿಕ್ಕಿಲ್ಲ ಅವರು ನನಗೆ.